ಮೈಸೂರು ಮೂಲದ ಸ್ನೇಹಮಯಿ ಕೃಷ್ಣ ಮತ್ತೆ ಕರ್ನಾಟಕ ಹೈಕೋರ್ಟ್ನ ಮೆಟ್ಟಿಲನ್ನು ಹತ್ತಿದ್ದಾರೆ. ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಬಿ ಐ ತನಿಖೆ ನಡೆಸುವಂತೆ ಆದೇಶ ಕೊಡಬೇಕು ಅಂಥೇಳಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಏಕಸದಸ್ಯ ಪೀಠ ಏನಿತ್ತು ಅದರಲ್ಲಿ ಸಲ್ಲಿಕೆಯಾಗಿದ್ದಂತಹ ಅರ್ಜಿಯನ್ನು ಏಕಸದಸ್ಯ ಪೀಠ ವಜಾಗೊಳಿಸಿತ್ತು. ಏಕಸದಸ್ಯ ಪೀಠದ ತೀರ್ಪಿನ ವಿರುದ್ಧ ಸ್ನೇಹಮಯಿ ಕೃಷ್ಣ ಈಗ ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ನ್ಯಾಯಪೀಠ ಅಥವಾ ಇಬ್ಬರು ನ್ಯಾಯಮೂರ್ತಿಗಳ ನ್ಯಾಯಪೀಠದ ಎದುರುಗಡೆ ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಕರ್ನಾಟಕ ಏಕಸದಸ್ಯ ನ್ಯಾಯಪೀಠ ನಾಗಪ್ರಸನ್ನ ಅವರು ಕೊಟ್ಟಿರುವಂತಹ ತೀರ್ಪನ್ನು ರದ್ದುಪಡಿಸಿ ಸಿ ಬಿ ಐ ತನಿಖೆಗೆ ಆದೇಶವನ್ನು ಕೊಡಬೇಕು ಅಂಥೇಳಿ ಸ್ನೇಹಮಯಿ ಕೃಷ್ಣ ತಮ್ಮ ಅರ್ಜಿಯಲ್ಲಿ ಮಾಡಿರುವಂತಹ ವಾದ ಏನು ಅಂತ ಹೇಳಿದ್ರೆ, ಸಿ ಬಿ ಐ ತನಿಖೆಗೆ ಆದೇಶವನ್ನು ಕೊಡಲಿಕ್ಕೆ ಅವಕಾಶ ಇರುವಂಥದ್ದು ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟಿಗೆ ಮಾತ್ರ. ವಿಚಾರಣಾ ನ್ಯಾಯಾಲಯಗಳು ಅಥವಾ ಕೆಳಹಂತದ ನ್ಯಾಯಾಲಯಗಳಿಗೆ ಸಿ ಬಿ ಐ ತನಿಖೆಗೆ ಆದೇಶವನ್ನು ಕೊಡಲಿಕ್ಕೆ ಅವಕಾಶಗಳಿಲ್ಲ, ಅಧಿಕಾರ ಇಲ್ಲ. ವಿಚಾರಣೆ ನ್ಯಾಯಾಲಯಗಳು ಅಂತ ಹೇಳಿದ್ರೆ ಟ್ರಯಲ್ ಕೋರ್ಟ್, ವಿಚಾರಣೆ ನಡೆಯುವಂತಹ ಪ್ರಕರಣದ ಆರಂಭಿಕ ವಿಚಾರಣೆ ನಡೆಯುವಂತಹ ನ್ಯಾಯಾಲಯಗಳು, ಲೋವರ್ ಕೋರ್ಟ್ಸ್ ಏನಿದೆ ಆ ಕೆಳಹಂತದ ನ್ಯಾಯಾಲಯಗಳು ಸಿ ಬಿ ಐ ತನಿಖೆಗೆ ಆದೇಶ ಕೊಡುವಂತಹ ಅಧಿಕಾರವನ್ನು ಹೊಂದಿಲ್ಲ. ಕೇವಲ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಮಾತ್ರ ಸಿ ಬಿ ಐ ತನಿಖೆಗೆ ಆದೇಶವನ್ನು ಕೊಡಬಹುದು. ಈ ಅಂಶವನ್ನು ಪರಿಗಣಿಸದೆ ಸಿ ಬಿ ಐ ತನಿಖೆಗೆ ಕೋರಿ ಸಲ್ಲಿಸಿದ್ದಂತಹ ಅರ್ಜಿಯನ್ನು ವಜಾಗೊಳಿಸಲಾಗಿದೆ ಎನ್ನುವಂಥದ್ದು ಸ್ನೇಹಮಯಿ ಕೃಷ್ಣ ಮಾಡಿರುವಂತಹ ಮೊದಲನೆಯ ಪ್ರಮುಖ ಆಕ್ಷೇಪ. ಎರಡನೆಯದ್ದು, ಆರಂಭದಿಂದಲೂ ಕೂಡ ನಾನು ಈ ಹಗರಣದ ತನಿಖೆಯನ್ನು ಸಿ ಬಿ ಐ ಅಥವಾ ಸ್ವತಂತ್ರ ತನಿಖಾ ಸಂಸ್ಥೆಯಿಂದ ನಡೆಸಬೇಕು ಅಂಥೇಳಿ ಬೇಡಿಕೆಯನ್ನು ಇಟ್ಕೊಂಡು ಬಂದಿದ್ದೀನಿ ಎನ್ನುವಂಥದ್ದು ಸ್ನೇಹಮಯಿ ಕೃಷ್ಣ ಮಾಡಿರುವಂತಹ ಎರಡನೆಯ ವಾದ. ಮೂರನೆಯದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋದ್ರಿಂದಾಗಿ ಮತ್ತು ಮತ್ತು ರಾಜಕೀಯವಾಗಿ ಪ್ರಭಾವಿಯಾಗಿರುವುದರಿಂದಾಗಿ ಅವರ ವಿರುದ್ಧ ಕರ್ನಾಟಕದ ತನಿಖಾ ಸಂಸ್ಥೆ ನಡೆಸುವಂತಹ ತನಿಖೆ ಪಾರದರ್ಶಕ ಅಥವಾ ಪ್ರಾಮಾಣಿಕವಾಗಿ ಇರಲ್ಲ ಎನ್ನುವಂತಹ ಮೂರನೆಯ ಅಬ್ಜೆಕ್ಷನ್ ಅನ್ನು ಕೂಡ ತನ್ನ ಮೇಲ್ಮನವಿಯಲ್ಲಿ ಸ್ನೇಹಮಯಿ ಕೃಷ್ಣ ಸಲ್ಲಿಸಿದ್ದಾರೆ. ಸೊ ಹೈಕೋರ್ಟ್ನಲ್ಲಿ ಈ ಅರ್ಜಿ, ಸ್ನೇಹಮಯಿ ಕೃಷ್ಣ ಸಲ್ಲಿಸಿರುವಂತಹ ಮೇಲ್ಮನವಿ ಅರ್ಜಿ ವಿಚಾರಣೆಗೆ ಬರಬೇಕಷ್ಟೇ, ವಿಚಾರಣೆಗೆ ಬಂದಿಲ್ಲ, ಅಲ್ಲಿ ಇನ್ನೂ ಲಿಸ್ಟ್ ಆಗಿಲ್ಲ.
ಬಟ್ ಇಲ್ಲಿ ಪ್ರಮುಖವಾಗಿರುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಂದು, ಈ ನಿರ್ದಿಷ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹದಿನೈದು ಹದಿನಾಲ್ಕು ಸೈಟುಗಳ ವಿಚಾರಕ್ಕೆ ಸೀಮಿತವಾಗಿ ಮಾತನಾಡೋದಾದರೆ, ಯಾಕಂತ ಹೇಳಿದ್ರೆ ಮೂಡ ಅಂದ ತಕ್ಷಣ ಅಲ್ಲಿ ಸಿದ್ದರಾಮಯ್ಯನವರು ಮತ್ತು ಅವರ ಕುಟುಂಬ ಸದಸ್ಯರ ವಿರುದ್ಧ ಇರುವ ಇರುವಂತಹ ಪ್ರಕರಣಗಳು ಮಾತ್ರ ಅಲ್ಲ, ಉಳಿದ ಪ್ರಕರಣಗಳಿದ್ದಾವೆ. ಈಗ ಇ ಡಿ ನಡೆಸ್ತಾ ಇರುವಂತಹ ತನಿಖೆ ಬರೀ ಸಿ ಅದ ಅದನ್ನು ಬೇ ಬೇರೆ ಸೈಟುಗಳ ಹಂಚಿಕೆಯ ವಿಚಾರದಲ್ಲೂ ಕೂಡ ಇ ಡಿ ತನಿಖೆಯನ್ನು ನಡೆಸ್ತಾ ಇದೆ. It's not confined to Siddaramaiah. So ಈಗ ಸ್ನೇಹಮಯಿ ಕೃಷ್ಣ ಸಲ್ಲಿಸಿರುವಂಥ ಅರ್ಜಿ ಏನಿದೆ ಅದು ಕನ್ಫೈನ್ ಟು ಸಿದ್ದರಾಮಯ್ಯ, ಸಿದ್ದರಾಮಯ್ಯನವರಿಗೆ ಸೀಮಿತವಾಗಿ ಅರ್ಜಿ ಸಲ್ಲಿಕೆ ಆಗಿರುವಂಥದ್ದು. ಸೊ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಒಂದು ನಿರ್ದಿಷ್ಟ ಭ್ರಷ್ಟಾಚಾರ ಪ್ರಕರಣದಲ್ಲಿ ಆಲ್ರೆಡಿ ಒಂದು ತನಿಖಾ ಸಂಸ್ಥೆ ತನ್ನ ತನಿಖೆಯನ್ನು ನಡೆಸಿ ತನಿಖೆಯನ್ನು ಪೂರ್ಣಗೊಳಿಸಿ ವಿಚಾರಣಾ ನ್ಯಾಯಾಲಯಕ್ಕೆ, ಸಿದ್ದರಾಮಯ್ಯನವರ ವಿರುದ್ಧ ಪ್ರಕರಣ ಆಗಿರೋದ್ರಿಂದ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ತನ್ನ ರಿಪೋರ್ಟನ್ನು, ತನಿಖಾ ವರದಿ, ಅಂತಿಮ ತನಿಖಾ ವರದಿಯನ್ನು ಸಲ್ಲಿಸಿರುವಂತಹ ಹೊತ್ತಲ್ಲಿ ಅದೇ ಆರೋಪದ ಬಗ್ಗೆ, ಸೇಮ್ ಅಲಿಗೇಷನ್ಸ್, ಅದೇ ಆರೋಪದ ಬಗ್ಗೆ ಸಿ ಬಿ ಐ ಇನ್ನೊಂದು ತನಿಖಾ ಸಂಸ್ಥೆ ತನಿಖೆ ಮಾಡಲಿಕ್ಕೆ ಅವಕಾಶ ಇದೆಯಾ? ಇದು ಒಂದು ಪ್ರಶ್ನೆ. ಎರಡನೆಯದ್ದು, ಲೋಕಾಯುಕ್ತ ಪೊಲೀಸರು ಸಲ್ಲಿಸಿರ್ತಕ್ಕಂತಹ ಅಂತಿಮ ತನಿಖಾ ವರದಿ ಏನಿದೆ ಅದನ್ನು ಒಂದು ವೇಳೆ ಕೆಳಹಂತದ ನ್ಯಾಯಾಲಯ ಅಥವಾ ಜನಪ್ರತಿನಿಧಿಗಳ ನ್ಯಾಯಾಲಯ ಅದನ್ನು ಸ್ವೀಕಾರ ಮಾಡಿದ್ರೆ, ಬಿ ರಿಪೋರ್ಟನ್ನು ಸ್ವೀಕಾರ ಮಾಡಿದ್ರೆ, ಆಗ ಸಿ ಬಿ ಐ ತನಿಖೆ ಮಾಡಬೇಕು ಅಂತೇಳಿ ಕೋರಲಿಕ್ಕೆ ಏನು ಅವಕಾಶಗಳಿದೆ? ಮೂರನೆಯದ್ದು, ಕೆಳಹಂತದ ನ್ಯಾಯಾಲಯ ಒಂದು ವೇಳೆ ಲೋಕಾಯುಕ್ತದವರು ಸಲ್ಲಿಸಿದಂತಹ ಬಿ ರಿಪೋರ್ಟನ್ನು ರಿಜೆಕ್ಟ್ ಮಾಡಿದ್ರೆ ಕೆಳಹಂತದ ನ್ಯಾಯಾಲಯ, ಟ್ರಯಲ್ ಕೋರ್ಟು ರೀಇನ್ವೆಸ್ಟಿಗೇಷನ್ಗೆ ಆರ್ಡರ್ ಮಾಡಬೇಕಾಗಿರುವಂಥದ್ದು ಲೋಕಾಯುಕ್ತ ಪೊಲೀಸರಿಗೆ ಹೊರತು ಬೇರೆಯವರಿಗೆ ಅಲ್ಲ. ಅಂದರೆ ಲೋಕಾಯುಕ್ತ ಪೊಲೀಸರು ಮತ್ತೆ ಇನ್ವೆಸ್ಟಿಗೇಷನ್ ಮಾಡಬೇಕಾಗತ್ತೆ. ಸ್ನೇಹಮಯಿ ಕೃಷ್ಣ ತಮ್ಮ ಬಳಿ ಏನು ಕಾಂಗ್ರೆಸ್ನವರೇ ಒಂದಿಷ್ಟು ದಾಖಲೆಗಳನ್ನು ಸಿದ್ದರಾಮಯ್ಯನವರ ವಿರುದ್ಧ ಕೊಟ್ಟಿದ್ದಾರೆ ಅಂತೇಳಿ ಏನು ಹೇಳ್ತಿದ್ದಾರೆ, ಅದನ್ನು ಮತ್ತೆ ಲೋಕಾಯುಕ್ತದವರಿಗೆ ಸಬ್ಮಿಟ್ ಮಾಡಬೇಕಾದ್ರೆ in case B report reject ಆದರೆ, ಅಂದರೆ ಕ್ಲೀನ್ ಚಿಟ್ ಏನು ಕೊಟ್ಟಿದ್ದಾರೆ, ಕ್ಲೀನ್ ಚಿಟ್ ಏನು ಕೊಟ್ಟಿದ್ದಾರೆ ಲೋಕಾಯುಕ್ತದವರು ಸಿದ್ದರಾಮಯ್ಯನವರಿಗೆ, ಅದನ್ನು ಟ್ರಯಲ್ ಕೋರ್ಟು ಆಕ್ಸೆಪ್ಟ್ ಮಾಡದೆ ಮರು ತನಿಖೆ ಆಗಬೇಕು, ತನಿಖೆ ಆಗಬೇಕು, ಇದರಲ್ಲಿ ನಾವು ಇದನ್ನು ಒಪ್ಕೊಳ್ಳಲ್ಲ ಅಂತೇಳಿ ಏನಾದರೂ ನ್ಯಾಯಾಲಯ ಹೇಳಿದ್ರೆ ಅದರ ರೀಇನ್ವೆಸ್ಟಿಗೇಷನ್ ಮಾಡಬೇಕಾಗಿರುವಂಥದ್ದು ಲೋಕಾಯುಕ್ತದವರೇ ಹೊರತು ಬೇರೆ ಯಾರೂ ಅಲ್ಲ. ನಾಲ್ಕನೆಯದ್ದು, ಸುಪ್ರೀಂ ಸಿ ಬಿ ಐ ತನಿಖೆಗೆ ಯಾಕೆ ಕೊಡಕ್ಕಾಗಲ್ಲ ಎನ್ನುವಂಥ ಅಂಶವನ್ನು ಹೈಕೋರ್ಟ್ ಹೇಳಿದ. ಅದರಲ್ಲೂ ವೆರಿ ಇಂಪಾರ್ಟೆಂಟ್, ನೀವು ನಾಗಪ್ರಸನ್ನ ಅವರ ತೀರ್ಪಿನ ಕೊನೆಯ ಪಾರ ಪ್ಯಾರ ಕನ್ಕ್ಲೂಷನ್ನ ಪೋರ್ಷನ್ ಏನಿದೆ, ಲಾಸ್ಟ್ ಪ್ಯಾರಾದಲ್ಲಿ ಅವರು ಮೂರು ಪಾಯಿಂಟ್ಸನ್ನು, ನಾಲ್ಕೈದು ಪಾಯಿಂಟ್ಸನ್ನು ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಲೋಕಾಯುಕ್ತದ ತನಿಖೆ ಪಾರದರ್ಶಕವಾಗಿದೆ, ದೋಷಪೂರಿತವಾಗಿಲ್ಲ, ಲೋಪದಿಂದ ಕೂಡಿಲ್ಲ, ಪಕ್ಷಪಾತದಿಂದ ಕೂಡಿಲ್ಲ, ಯಾವುದೇ ಪ್ರಭಾವಕ್ಕೆ ಒಳಗಾಗದೆಯೇ ಲೋಕಾಯುಕ್ತದವರು ತನಿಖೆ ನಡೆಸಿದ್ದಾರೆ ಅಂತೇಳಿ ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠದ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಸಿ ಬಿ ಐ ತನಿಖೆ ಕೋರಿ ಸಲ್ಲಿಸಿದ್ದಂತಹ ಅರ್ಜಿಯನ್ನು ವಜಾಗೊಳಿಸುವ ಸಂದರ್ಭದಲ್ಲಿ ಬರೆದಿದ್ದಾರೆ. ಆ ತೀರ್ಪಿನ ಕಡೆಯ ಅಂತಿಮ ಪ್ಯಾರ ಅದೇ, ಕನ್ಕ್ಲೂಷನ್ ಫ್ಯಾಕ್ಟ್ಸ್ ಹೇಳಿರುವಂಥದ್ದು ಹೈಕೋರ್ಟ್. ಲೋಕಾಯುಕ್ತದ ತನಿಖೆ ನಿಷ್ಪಕ್ಷಪಾತವಾಗಿದೆ, ಪಾರದರ್ಶಕವಾಗಿದೆ, ಯಾವುದೇ ಲೋಪ ಇಲ್ಲ, ಯಾವುದೇ ಪ್ರಭಾವ ಬೀರಿಲ್ಲ ಎನ್ನುವಂಥದ್ದು ದೃಢಪಟ್ಟಿದೆ ಎನ್ನುವಂಥದ್ದು. So divisional court, divisional bench, ವಿಭಾಗೀಯ ಪೀಠ ಲೋಕಾಯುಕ್ತದ ತನಿಖೆ ಸರಿಯಾಗಿ ನಡೆದಿಲ್ಲ ಅಂತೇಳಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಏನು ಕಾರಣ ಕೊಡ್ತಾರೆ? ಕನ್ವಿನ್ಸ್ ಮಾಡಬೇಕಲ್ಲ ಡಿವಿಷನಲ್ ಬೆಂಚನ್ನು, ವಿಭಾಗೀಯ ಪೀಠವನ್ನು ಸ್ನೇಹಮಯಿ ಕೃಷ್ಣ ಕನ್ವಿನ್ಸ್ ಮಾಡಬೇಕು. ಲೋಕಾಯುಕ್ತದವರ ತನಿಖೆ ಪಾರದರ್ಶಕವಾಗಿಲ್ಲ, ಲೋಪದಿಂದ ಕೂಡಿದೆ, ಸಿದ್ದರಾಮಯ್ಯನವರ ಪರವಾಗಿದೆ ಈ ತನಿಖೆ, ಸಿದ್ದರಾಮಯ್ಯನವರು ಈ ತನಿಖೆಯಲ್ಲೂ ಪ್ರಭಾವ ಬೀರಿದ್ದಾರೆ, ಅದಕ್ಕೆ ಬೇಕು ಬೇಕಾದಂತಹ ಸಾಕ್ಷ್ಯಗಳನ್ನು, ಪೂರಕ ದಾಖಲೆಗಳನ್ನು ಸ್ನೇಹಮಯಿ ಕೃಷ್ಣ ಕೊಡಬೇಕು. ಎಲ್ಲಿ? ಡಿವಿಷನಲ್ ಬೆಂಚ್ನಲ್ಲಿ, ವಿಭಾಗೀಯ ಪೀಠದಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ, ಸಿಂಗಲ್ ಜಡ್ಜ್ ಬೆಂಚು ಲೋಕಾಯುಕ್ತ ತನಿಖೆಯ ಮೇಲೆ ಪರಿಪೂರ್ಣವಾದಂತಹ ವಿಶ್ವಾಸ, ನಂಬಿಕೆ ವ್ಯಕ್ತಪಡಿಸಿ ತೀರ್ಪನ್ನು ಕೊಟ್ಟಿರುವಂಥದ್ದು. ಎರಡನೆಯದ್ದು, ನಿರ್ದಿಷ್ಟವಾಗಿ ಸಿ ಬಿ ಐ ವಿಚಾರಕ್ಕೆ ಬರೋದಾದರೆ, ಸಿ ಬಿ ಐ ತನಿಖೆಯ ಅವಶ್ಯಕತೆ ಇಲ್ಲ ಈ ನಿರ್ದಿಷ್ಟ ಪ್ರಕರಣದಲ್ಲಿ ಎನ್ನುವುದಕ್ಕೆ, ನಿರ್ದಿಷ್ಟ ಪ್ರಕರಣದಲ್ಲಿ ಸಿ ಬಿ ಐ ತನಿಖೆಯ ಅವಶ್ಯಕತೆ ಇಲ್ಲ ಎನ್ನುವುದಕ್ಕೆ ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠ ಎಲಾಬ್ರೇಟ್ ಆಗಿ ಸುಪ್ ಕಳೆದ ಎರಡು ಮೂರು ವರ್ಷಗಳಿಂದ ಸುಪ್ರೀಂ ಕೋರ್ಟ್ನಿಂದ ಹೊರಬಂದಿರುವಂತಹ ಐತಿಹಾಸಿಕ ತೀರ್ಪುಗಳನ್ನು ಉಲ್ಲೇಖ ಮಾಡಿ ಅರ್ಜಿಯನ್ನು ವಜಾಗೊಳಿಸಿರುವಂಥದ್ದು, ಸ್ನೇಹಮಯಿ ಕೃಷ್ಣ ಸಲ್ಲಿಸಿದಂತಹ ಅರ್ಜಿಯನ್ನು ವಜಾಗೊಳಿಸಿ. ಆಮೇಲೆ ನಾಗಪ್ರಸನ್ನ ಅವರ ಪೀಠ ಈ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲ, ಒಂದು ಬ್ಯಾಂಕ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಬಿ ಐ ತನಿಖೆ ಆಗಬೇಕು ಅಂತೇಳಿ ಸಲ್ಲಿಕೆ ಮಾಡಲಾಗಿದ್ದಂತಹ ಅರ್ಜಿಯನ್ನು ಕೂಡ ವಜಾಗೊಳಿಸ್ತು. ಕಾರಣ ಏನು ಅಂತ ಹೇಳಿದ್ರೆ, ಸಿ ಬಿ ಐ ತನಿಖೆಯ ಅಗತ್ಯ ಇಲ್ಲ ಅಂತೇಳಿ. ಸಿ ಬಿ ಐ ತನಿಖೆಯ ಅಗತ್ಯ ಇಲ್ಲ, ಅದನ್ನು ಸ್ಟೇಟ್ ಪೊಲೀಸೇ ಮಾಡ್ತಾರೆ ಎನ್ನುವಂಥದ್ದನ್ನು ನಾಗಪ್ರಸನ್ನ ಅವರು ಇನ್ನೊಂದು ಜಡ್ಜ್ಮೆಂಟ್ನಲ್ಲೂ ಕೂಡ ಹೇಳಿದರು. ಸೊ ಈಗ ಸ್ನೇಹಮಯಿ ಕೃಷ್ಣ ಕನ್ವಿನ್ಸ್ ಮಾಡಬೇಕು ವಿಭಾಗೀಯ ನ್ಯಾಯಪೀಠದ ಎದುರುಗಡೆ, ಲೋಕಾಯುಕ್ತದವರು ಸರಿ ಇಲ್ಲ, ಸಿ ಬಿ ಐ ತನಿಖೆ ಮಾತ್ರ ಸಾಧ್ಯ, ಸಿ ಬಿ ಐ ತನಿಖೆಯಿಂದ ಮಾತ್ರ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ, ನನ್ನ ಹತ್ರ ಹೊಸ ಡಾಕ್ಯುಮೆಂಟ್ಸ್ ಇದೆ. ಇನ್ ಕೇಸ್ ಲೋಕ್ ಲೋಕಾಯುಕ್ತದವರು ಸಲ್ಲಿಸಿದ್ದಂತಹ ಬಿ ರಿಪೋರ್ಟನ್ನು ಕೆಳಹಂತದ ನ್ಯಾಯಾಲಯ ಮಾನ್ಯ ಮಾಡಿದ್ರೆ ಅಥವಾ ಸ್ವೀಕಾರ ಮಾಡಿದ್ರೆ, ಸ್ವೀಕಾರ ಮಾಡಿ ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ ಎನ್ನುವುದಕ್ಕೆ ಕೆಳಹಂತದ ನ್ಯಾಯಾಲಯ ಮುದ್ರೆಯನ್ನು ಒತ್ತಿದ್ರೆ, ಅದನ್ನು ಒಪ್ಪಿಕೊಂಡರೆ, ಆಗ ಸ್ನೇಹಮಯಿ ಕೃಷ್ಣ ಅವರಿಗೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಅಪೀಲ್ ಸಲ್ಲಿಸಲಿಕ್ಕೆ ಅವಕಾಶಗಳಿದೆ ಲೋಕಾಯುಕ್ತ ಬಿ ರಿಪೋರ್ಟ್ ವಿರುದ್ಧ. ಬಟ್ ಆ ದಾರಿಯನ್ನು ಬಿಟ್ಟು ಸಿ ಬಿ ಐ ತನಿಖೆಯ ಜೊತೆಗೆ ಸಿ ಬಿ ಐ ತನಿಖೆಗೆ ಪಟ್ಟು ಹಿಡಿದು ಕೂತಿದ್ದಾರೆ ಸ್ನೇಹಮಯಿ ಕೃಷ್ಣ. ವಿಭಾಗೀಯ ಪೀಠ ಬಹುಶಃ ಬಿಸಿ ಮುಟ್ಟಿಸಬಹುದು ಸ್ನೇಹಮಯಿ ಕೃಷ್ಣಗೆ. ಯಾಕಂತ ಹೇಳಿದ್ರೆ ಇದು ಒಂಥರ ಆಟ ಆಡ್ತಿದ್ದಾರೆ ಇವರು, actually just playing the playing with the courts, ನ್ಯಾಯಾಲಯಗಳ ಜೊತೆಗೆ ಆಟ ಆಡ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ನೀವು ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ನಡೆದಂತಹ ವಿಚಾರಣೆಯ ಸಂದರ್ಭದಲ್ಲೂ ಕೂಡ ಏನು ಲೋಕಾಯುಕ್ತ ತನಿಖೆಗೆ ಆದೇಶ ಕೊಡಲಿಕ್ಕೆ ಸೂಚನೆಯನ್ನು ಕೊಡ್ತಾರಲ್ಲ ಹೈಕೋರ್ಟು, ಆ ಸಂದರ್ಭದ ಹಿಯರಿಂಗನ್ನು ಗಮನಿಸಿದ್ರೆ ಮತ್ತು ಅಲ್ಲಿಯ ತೀರ್ಪನ್ನು ಗಮನಿಸಿದ್ರೆ ಸ್ನೇಹಮಯಿ ಕೃಷ್ಣ ಇರ್ಬೋದು, ಟಿ ಜೆ ಅಬ್ರಹಾಂ ಇರ್ಬೋದು, ಇವರೆಲ್ಲರೂ ಕೂಡ ಲೋಕಾಯುಕ್ತಕ್ಕೆ ಅಪ್ರೋಚ್ ಆಗಿದ್ದರು. ಲೋಕಾಯುಕ್ತದವರು ತನಿಖೆ ಮಾಡಬೇಕು, ಲೋಕಾಯುಕ್ತದವರು ತನಿಖೆ ಮಾಡಬೇಕು ಅಂಥೇಳಿ. ಸೊ ಲೋಕಾಯುಕ್ತಕ್ಕೆ ಆದೇಶವನ್ನು ಕೊಡ್ತು ತನಿಖೆ ಮಾಡಲಿಕ್ಕೆ ಟ್ರಯಲ್ ಕೋರ್ಟು. ಲೋಕಾಯುಕ್ತದವರು ತನಿಖೆ ಎಫ್ ಐ ಆರ್ ದಾಖಲು ಮಾಡಿಕೊಂಡ ದಿನವೇ ಸ್ನೇಹಮಯಿ ಕೃಷ್ಣಗೆ ಡೌಟ್ ಬಂತು ಡೌಟ್ ಬಂತು ಲೋಕಾಯುಕ್ತದವರು ಎಫ್ ಐ ಆರ್ ಮಾಡಿಕೊಂಡ ದಿನವೇ Snehamayi Krishna C B I ತನಿಖೆ ಆಗಬೇಕು ಅಂತೇಳಿ ಅರ್ಜಿಯನ್ನು ಸಲ್ಲಿಸ್ತಾ ಕರ್ನಾಟಕ ಹೈಕೋರ್ಟ್ನಲ್ಲಿ. So Snehamayi Krishna playing with courts, ನ್ಯಾಯ ನ್ಯಾಯಾಲಯಗಳ ಜೊತೆಗೆ ಆಟ ಆಡ್ತಾ ಇದ್ದಾನೆ. ಬಹುಶಃ ಟಿ ಜೆ ಅಬ್ರಹಾಮ್ಗೆ ದಂಡ ವಿಧಿಸಿತ್ತು ಸುಪ್ರೀಂ ಕೋರ್ಟ್, ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ವಿಧಿಸಿತ್ತು. ಬಹುಶಃ ಅಂಥದ್ದೊಂದು ಪ್ರಕ್ರಿಯೆಯನ್ನು ವಿಭಾಗೀಯ ಪೀಠ ಮಾಡಬೇಕಾಗಬಹುದು. Because ಇವೆಲ್ಲ ಕೋರ್ಟ್ನ ಟೈಮಿಂಗ್ಸ್ ವೇಸ್ಟು ಟೈಮಿಂಗ್ಸ್ ವೇಸ್ಟು.
ಸೊ ಆಮೇಲೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ ಮೂರರ ಜುಲೈನಿಂದ ಶುರುವಾಗಿರುವಂಥ ಈ ಮೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸ್ನೇಹಮಯಿ ಕೃಷ್ಣಗೆ ಇಷ್ಟು ಸಮಯ, ಈಗ ಲೋಕಾಯುಕ್ತದವರದ್ದು ಇನ್ವೆಸ್ಟಿಗೇಷನ್ ಆಯಿತು, ಹೈಕೋರ್ಟ್ನ ಹೈಕೋರ್ಟ್ನಲ್ಲಿ ಎರಡು ಸಲ, ಫಸ್ಟ್ ಒಂದು, ಅದಾದಮೇಲೆ ಮತ್ತೆ ಸಿ ಬಿ ಐಗೆ ಸಂಬಂಧಪಟ್ಟಾಗ ಎರಡು ಸುದೀರ್ಘ ವಿಚಾರಣೆ, ವಾದ ಪ್ರತಿವಾದಗಳಾದವು. ಇಲ್ಲಿವರೆಗೆ ಸಿಗದೇ ಇರುವಂತಹ ಡಾಕ್ಯುಮೆಂಟ್ ಈಗ ಸ್ನೇಹಮಯಿ ಕೃಷ್ಣಗೆ ನನಗೆ ಸಿಕ್ಕಿದೆ ನನಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಅದನ್ನು ನಂಬಿಕೊಂಡು ಕನ್ನಡದ ಟಿ ವಿ ನ್ಯೂಸ್ ಚಾನಲ್ನವರು ಸ್ನೇಹಮಯಿ ಕೃಷ್ಣ ಹೊಸ ದಾಖಲೆಗಳು ಅಂಥೇಳಿ ಬಿಲ್ಡಪ್ ಕೊಡುವಂಥ ಕಾರ್ಯಕ್ರಮವನ್ನು ಕೊಟ್ಟರೆ ಏನು ಅದರಿಂದ ಏನು ಪ್ರಯೋಜನ ಆಗಲ್ಲ. ಡಾಕ್ಯುಮೆಂಟ್ಸ್ ಇದ್ದರೆ ಕೊಡಬೇಕು. ಈಗ ಸಿ ಬಿ ಐ ತನಿಖೆಯ ಅರ್ಜಿಯನ್ನು ವಜಾಗೊಳಿಸುವಂಥ ಸಂದರ್ಭದಲ್ಲಿ ಲೋಕಾಯುಕ್ತದವರು ಮುಚ್ಚಿದ ಲಕೋಟೆಯಲ್ಲಿ ನಾಗಪ್ರಸನ್ನ ಅವರ ಪೀಠಕ್ಕೆ ತಮ್ಮ ಮಧ್ಯಂತರ ವರದಿಯನ್ನು ಸಲ್ಲಿಕೆ ಮಾಡಿದ್ರು. ನಾವು ಏನೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ ಅಂತೇಳಿ ಏನೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ ಅಂತೇಳಿ ಮಧ್ಯಂತರ ವರದಿಯನ್ನು ಸಲ್ಲಿಕೆ ಮಾಡಿದರು. ಸೊ ಆ ಮಧ್ಯಂತರ ವರದಿಯನ್ನು ಆಧರಿಸಿ ಮತ್ತು ಸ್ಟೇಟಸ್ ರಿಪೋರ್ಟ್, ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಏನೆಲ್ಲ ನಡೀತು ಅದರದ್ದು ವರದಿಯೆಲ್ಲ ಸಲ್ಲಿಕೆ ಆಗಿ ಆಗಿತ್ತು. ಅದರ ವರದಿಯನ್ನು ಆಧರಿಸಿ ಸಿಂಗಲ್ ಜಡ್ಜ್ ಬೆಂಚ್ ಅವರು ಹೇಳಿದ್ದು ಲೋಕಾಯುಕ್ತ ತನಿಖೆ ಪಾರದರ್ಶಕವಾಗಿದೆ, ಯಾವುದೇ ತಪ್ಪಾಗಿಲ್ಲ ಲೋಕಾಯುಕ್ತ ತನಿಖೆಯಲ್ಲಿ ಅಂಥೇಳಿ. ಸೊ ಸ್ನೇಹಮಯಿ ಕೃಷ್ಣ ಕೋರ್ಟ್ನ ಜೊತೆ ಆಟ ಆಡ್ತಾ ಇದ್ದಾನೆ ಆಟ ಆಡ್ತಾ ಇದ್ದಾನೆ. ಬಹುಶಃ ನ್ಯಾಯಾಲಯವೇ ಬಿಸಿ ಮುಟ್ಟಿಸಬಹುದಾದಂತಹ ಅನಿವಾರ್ಯತೆ ಬರಬಹುದು ಸ್ನೇಹಮಯಿ ಕೃಷ್ಣಗೆ.